ನೋಡ್ರಂಗಪ್ಪ, ನಿಲ್ಸ್ಬಿಟ್ಟಲ್ಲ ಅಪ್ಪಲ್ಲಿ ಗಾಡಿನ. ಈಗ ನೋಡ್ ಹೆಂಗ್ ಎತ್ತದ್ ಗಾಡಿನ. ನಮ್ ಕಡೆ ಎಲ್ಲ ಇದಕ್ಕೆ ಬೇಕು ಕಣ ರಂಗಪ್ಪ, ಒಳ್ಳೊಳ್ಳೆ ಸಾಂಬಾರ್ ಮಾಡ್ಬೋದು. ಈ ಸತಿ ಹೋದಾಗ ಗಾಡಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. 4:20ಕ್ಕೆ ಬಂದು ಮಲಗಿದೆ ನಾನು ಡಾಬಾದಲ್ಲಿ. ಇಲ್ಲಿಂದ ರಾಜು ಡಾಬಾ ಇನ್ನೊಂದು 25 ಕಿಲೋಮೀಟರ್ ಇದೆ. ರಾಜು ಡಾಬಾದಲ್ಲಿ ಬಂದಿದ್ದೀವಿ. ರೇಡಿಯೇಟರ್ಗೆಲ್ಲ ನೀರು ಇಟ್ಕೊಂಡ್ವಿ. ನೀರು ಇಟ್ಕೊಂಡು ಈಗ ಟೀ ಕುಡ್ಕೊಂಡು ಹೊರಡೋಣ ಅಂತ ಟೀ ಕುಡಿಯಕ್ಕೆ ಹೋಗ್ತಾ ಇದ್ದೀವಿ.
ಯಾರು ಉಳ್ಸೆ ಮಾಡ್ತಾವ್ರಲ್ಲ ಅಣ್ಣ.
ಇಲ್ಲ ಅಂದ್ರೆ ಕಟ್ ಮಾಡ್ದ ಫಸ್ಟ್ ಗೇರ್. ಸ್ನೇಹಿತರೆ, ಟೈಮ್ 11:30 ಆಯ್ತು. ಅಡುಗೆ ಮಾಡ್ಬೇಕು ಇವಾಗ. ನಾವೊಂದು 20 ಕಿಲೋಮೀಟ್ರಿಂದ ಎಲ್ಲಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಸ್ಬಿಟ್ಟು ಕಾಡಲ್ಲೆಲ್ಲ ನೋಡ್ಕೊಂಡ್ ಬಂದ್ವಿ. ರೋಡುಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ. ರೋಡ್ ಸೈಡು ನಿಲ್ಸಕ್ಕೆ ಗಾಡಿ ಎಲ್ಲ ಊತಾಕೊಂಡ್ಬಿಡ್ತತೆ. ಅದಕ್ಕೋಸ್ಕರ ಇಲ್ಲಿ ಒಳ್ಳೆ ಜಾಗ ಸಿಕ್ತು, ಸೈಡ್ಗೆ ಹಾಕಿದೀವಿ. ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೊರಡೋಣ ಅಂತ. ಸಾಗರಿನ ಇಲ್ಲಿಂದ 56 ಕಿಲೋಮೀಟರ್ ಇದೆ.
ಸ್ನೇಹಿತರೆ, ಸೊಪ್ಪು ಸಾರುನು ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀವಿ ಗಾಡಿನ. ನಮ್ ರಂಗಪ್ಪ ಸೊಪ್ಪೆಲ್ಲ ರನ್ನಿಂಗ್ ಅಲ್ಲೇ ಕಟ್ ಮಾಡಿ ಇಟ್ಕೊಂಡ, ಈರುಳ್ಳಿ ಟೊಮೊಟೊ ಎಲ್ಲ. ಈಗ ಸ್ಟಾರ್ಟ್ ಮಾಡ್ತೀವಿ ಅಡಿಗೆ ಮಾಡಕ್ಕೆ. ಸ್ನೇಹಿತರೆ, ಸೊಪ್ಪು ಸಾರು ಅನ್ನ ಮಾಡಿದೀವಿ. ಅನ್ನ 12:30 1 ಗಂಟೆ ಆಗಿರ್ಬೇಕಲ್ಲ ಆಗ್ಲೇ.
ಇಲ್ಲ ಅಣ್ಣ, 12 ಗಂಟೆ.
ನೋಡು, 12 ಗಂಟೆನಾ?
ಹಾಂ, 1 ಗಂಟೆ ಎಲ್ಲ
ಬೆಳಗ್ಗೆಯಿಂದ ಏನು ಟಿಫನ್ ಮಾಡಿರ್ಲಿಲ್ಲ ಇವತ್ತು, ಬರೀ ಟೀ ಕುಡ್ಕೊಂಡೆ ಬಂದ್ವಿ. ಅದಕ್ಕೆ ಬೇಗ ಅಡ್ಗೆ ಮಾಡ್ಬಿಟ್ಟು ಒಂದೇ ಸತಿ ಊಟ ಮಾಡ್ತಾ ಇದೀವಿ ಇವತ್ತು.
ಒಂದೇ ಸರಿ ಊಟ.
ಹೆಂಗೈತ ರಂಗಪ್ಪ ಸೊಪ್ಸಾರು?
ಚೆನ್ನಾಗೈತೆ ಅಣ್ಣ,
ಹೆಸರು ಬೇಳೆ ಸೊಪ್ಪು ಹಾಕ್ಬಿಟ್ಟು ಮಾಡಿದೀವಿ.
ಚೆನ್ನಾಗಿದೆ, ಮನೆ ಮಾಡಿದ ಥರನೇ ಐತೆ.
ನಮ್ ಕಡೆ ಎಲ್ಲ ಇದಕ್ಕೆ ಮಸೊಪ್ಪು ಉಳ್ಸೊಪ್ಪು ಏನೋ ಹೇಳ್ತಾರೆ, ಮಸೊಪ್ಪು ಅಂತಾರಲ್ಲ,
ಉಳ್ಸಪ್ಪ ಅಂತಾರೆ. ಹ್ಞೂ.
ನಮ್ ಕಡೆನೂ ಅದನ್ನೇ ಹೇಳ್ತಾರೆ. ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ಇದನ್ನ.
ಸೊಪ್ಪಿನ ಸಾರು.
ಮಿಕ್ಸಿ ತಗೋಬೇಕು ಕಣ ರಂಗಪ್ಪ, ಒಳ್ಳೊಳ್ಳೆ ಸಾಂಬಾರ್ ಮಾಡ್ಬೋದು.
ಹಾಂ,
ಈ ಸತಿ ಹೋದಾಗ ಗಾಡಿಗೆ ಸ್ಟೆಬಿಲೈಸರ್ ಬರುತ್ತೆ ಮಿಕ್ಸಿ ಓಡೋದು.
ಎಲ್ಲ ಮಾಡ್ಬೋದು. ಹಾಂ
ಈ ಸತಿ ಎಫ್ಸಿಗೆ ಹೋದಾಗ ನವಂಬರ್ಗೆ FC ಐತೆ, ಫಿಟ್ ಮಾಡಿಸ್ಕೊಂಬರ್ತೀನಿ.
ಹಾಂ ಹಾಂ. ಹ್ಞೂ.
ಒಳ್ಳೊಳ್ಳೆ ಸಾಂಬಾರ್ ಮಾಡ್ಬೇಕು, ಚಿಕನ್ ಮಟನ್ನು ತಿನ್ಬೇಕು, ದೋಸೆ ಇಡ್ಲಿ ಎಲ್ಲ ಮಾಡ್ಬೇಕು ಗಾಡಿಗೆ.
ಹಾಂ. ಹ್ಞೂ.
ಎಲ್ಲ ತಗಂತೀನಿ ಮೆಟೀರಿಯಲ್.
ಹೆಂಗೈತಣ್ಣ?
ಚೆನ್ನಾಗೈತೆ ರಂಗಪ್ಪ.
ಹಾಂ, ಹೇಳಿಲ್ವ, ಸೇಮ್ ಮನೆ ಮಾಡಿದ ಥರನೇ ಐತೆ. ಒಗ್ಗರಣೆ ಹಾಕಿರೋದು ಚೆನ್ನಾಗೈತಲ್ಲ.
ಹೆಸರು ಬೇಳೆ ಹಾಕಿದೀವಲ್ಲ,
ಹಾಂ
ಚೆನ್ನಾಗೈತೆ ರಂಗಪ್ಪ.
ಹಾಂ
12:30ಗೆ ಒಳ್ಳೆ ಊಟ ಆಯ್ತು ಇವತ್ತು, ಸೊಪ್ಪು ಸಾರು ರೈಸು.
ಹಾಂ. ಮಧ್ಯಾಹ್ನ ಊಟ ಆಯ್ತು. ಹಾಂ
ಹೊರಡೋಣ ಇಲ್ಲಿಂದ.
ಹಾಂ, ಸರಿ.
12:30, ಸಾಗರಿನ 56 ಕಿಲೋಮೀಟರ್ ಐತಿ ಇಲ್ಲಿಂದ.
ಹಾಂ
ಸಿಂಗಲ್ ರೋಡ್ ಇದು.
ಹಾಂ
ನೈಟು ಭಾರಿ ಕಷ್ಟ ಈ ರೋಡಲ್ಲಿ ಓಡ್ಸಕ್ಕೆ, ಆರಾಮಾಗಿ ಓಡಿಸ್ಬೇಕು. ಡೇ ಟೈಮ್ ನಾವು ನೈಟೇ ಜಾಸ್ತಿ ಬರೋದು ಈ ರೋಡಾಗೆ.
ಹಾಂ. ಸಾಗರ್ ಬೈಪಾಸ್ ಅಲ್ಲಣ್ಣ ಇದು?
ಹೌದಪ್ಪ, ಅಲ್ಲಿ 12:30ಗೆ ಊಟ ಮಾಡ್ಕೊಂಡ್ ಬಿಟ್ಟವ್ರಲ್ಲ ನಾವು.
ಹಾಂ ಹಾಂ
ಇವಾಗ 1:50 ಆಗೈತೆ ಟೈಮು.
ಹಾಂ
ಸಾಗರ್ ಬೈಪಾಸ್ಗೆ ಎಂಟ್ರಿ ಆಗಿದೀವಿ.
ಹಾಂ
ಟೈರ್ ಒಂದ್ಸತಿ ಚೆಕ್ ಮಾಡ್ಕೊಂಡ್ ಬಂದ್ಬಿಡು ಹೋಗಿ, ಕಲ್ಗಿಲ್ಲಿದ್ರೆ ತಕೊಂಡು ಇಲ್ಲಿಂದ ಹೊರಡೋಣ. ಮುಂದ್ ನಾನು ಹಂಗೆ ಕೇಳ್ತೀನಿ, ಸಾಗರ್ ಬೈಪಾಸ್ ಅಲ್ಲಿ RTO ಏನಾದ್ರು ಇದಾನ ಏನು ಎತ್ತ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಬರೋ ಗಾಡಿಯವ್ರಿಗೆ ಕೇಳ್ತೀನಿ.
ಹಾಂ
ಅವನಿಗೆ 1000 ರೂಪಾಯಿ ಕೊಡ್ಬೇಕು ನಾವು, ಅದಕ್ಕೆ RTO ಇದಾನ ನಾನು ಕೇಳ್ತೀನಿ.
ಹಾಂ. ಸರಿ, ಓಕೆ.
ಫ್ರೆಂಡ್ಸ್, ಇವಾಗ ಸಾಗರ್ ಬೈಪಾಸ್ ಅಲ್ಲಿ ಹೈವೇಗೆ ಹತ್ತಿದೀವಿ. ಝಾನ್ಸಿ ಲಲಿತ್ಪುರ್ ಲಕ್ನೋ ಡೌನ್ ಹೈವೇಗೆ. ಮುಂಚೆ RTO ಇರೋನು ಇಲ್ಲಿ ಡೈಲಿನು. ಇವಾಗ ಅಲ್ಲಿ ಗ್ರೀಸ್ ಹೊಡಿಯೋರು ಇದ್ರು, ಗಾಡಿಯವ್ರಿಗೆ ಕೇಳ್ದೆ, 1ನೇ ತಾರೀಕಿಂದ ಬರ್ತಾ ಇಲ್ವಂತೆ, ಬಾರ್ಡರ್ ಕ್ಯಾನ್ಸಲ್ ಮಾಡಿದಾರಲ್ಲ ಅದರಿಂದ ಬರ್ತಾ ಇಲ್ಲ ಅಂತಾರೆ. ಮತ್ತೆ ರೋಡ್ ಕೆಲಸ ಬೇರೆ ಸ್ಟಾರ್ಟ್ ಮಾಡೋರು ಇಲ್ಲಿ, ಅದಕ್ಕೇನೋ ಜಾಮ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಏನೋ ಬರ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ನೋಡೋಣ, ನಾವು ಹೋಗ್ತಾ ಇದೀವಿ, ನಾವು ಮುಂದೆ ಹೋದ್ರೆ ಗೊತ್ತಾಗುತ್ತೆ RTO ಇರ್ತಾನೋ ಇಲ್ವಾ ಅಂತ ಹೇಳಿ.
ಆಪೋಸಿಟ್ ಬರ ಗಾಡಿ ಅವ್ರಿಗೆ ಕೇಳಿದ್ವಿ, ಲೈಟ್ ಕೊಟ್ಟು ಕೈ ಹಿಂಗಂದೆ. ಟ್ರೈಲರ್ ಗಾಡಿ ಅವನ್ ಹೇಳ್ದ ಯಾರು ಇಲ್ಲ ಹೋಗು ಹೋಗು ಅಂತ ಇದ್ದಾನೆ. ನೋಡೋಣ, ಹೋಗ್ತಾ ಇರೋಣ ಮುಂದೆ ಏನ್ ಪೊಸಿಷನ್ ಗೊತ್ತಾಗುತ್ತೆ. ಇಲ್ಲೇ ಇರ್ತಿದ್ದು RTO, ಇದು ಪರ್ಮನೆಂಟ್ ಜಾಗ ಒಂದು ಇಲ್ಲ, ಇವಾಗ ಬಂದಿಲ್ಲ ಇವತ್ತುನು.
ಆಗಲ್ಲ.
ಇದೇ ಜಾಗದಾಗೆ ಇರೋದು. ಆ ಕಡೆ ಒಂದ್ ಜೀಪ್ ನಿಲ್ಲಿಸ್ತಾನೆ, ಈ ಕಡೆ ಒಂದ್ ಜೀಪ್ ನಿಲ್ಲಿಸ್ತಾನೆ. ಎರಡ್ ಕಡೆನು ಹೋಗೋರ್ ಬರೋರ್ ಯಾರು ಓಡೋಗ್ಬಾರ್ದು ಅಂತ ಹೊಡ್ಕೊಂಡ್ ಹೋಗ್ಬಿಡ್ತಾರೆ ಅಂತ ನಿಲ್ಲಿಸ್ದಂಗೆ. ಹೊಡ್ಕೊಂಡ್ ಹೋದ್ರೆ ಹಿಂದೆನೆ ಬರ್ತಾನೆ. ಜೀಪ್ ರೆಡಿ ಇರ್ತಾನೆ ಡ್ರೈವರ್ ಕೂತ್ಕೊಂಡು.
ಎಲ್ಲಿದ್ದೀವಿ ರಗಣ ಈಗ?
ರಂಗಪ್ಪ, ಈಗ ಸಾಗರ್ ಬೈಪಾಸ್ ಟೋಲ್ ಪಾಸ್ ಆಗಿ ಮುಂದೆ ಬಂದಿದೀವಿ.
ಹಾಂ
ಯಾಕಂದ್ರೆ ಅಲ್ಲಿ ಜಾಗ ಇರ್ಲಿಲ್ಲ ನಿಲ್ಸಕ್ಕೆ, ಟೋಲ್ ಹತ್ರ ಫುಲ್ ಗಾಡಿಗಳು ನಿಂತಿದ್ವು, ಅದಕ್ಕೋಸ್ಕರ ಮುಂದೆ ಬಂದು ನಿಲ್ಸಿದೀನಿ ಟೈರ್ ಚೆಕ್ ಮಾಡೋಣ ಅಂತ.
ಹಾಂ
ರಂಗಪ್ಪ, ಇಲ್ಲಿಂದ ಗಾಡಿ ಓಡಿಸ್ತೀಯ ನೀನು?
ಅಣ್ಣ.
ನೋಡೋಣ, ಚೆಕ್ ಮಾಡೋಣ ಹೆಂಗ್ ಓಡಿಸ್ತೀಯ ಅಂತ ಹೇಳಿ.
ಹಾಂ ಸರಿ ಆಯ್ತಣ್ಣ.
ಫ್ರೀ ಇರೋ ಕಡೆ ಓಡಿಸ್ತಿದ್ದಲ್ಲ, ನೋಡೋಣ ನಿನ್ ಡ್ರೈವಿಂಗ್ ಹೆಂಗಿದೆ ಗುಂಡಿ ಗುದ್ರ ರೋಡಲ್ಲಿ, ನೋಡೋಣ ಹೆಂಗ್ ಓಡಿಸ್ತೀಯ ಅಂತ.
ಹಾಂ ಹಾಂ ಸರಿ ಅಣ್ಣ.
ಬಾ, ಓಡಿಸ್ಬೇಕು.
ಹಾಂ ಸರಿ ಅಣ್ಣ.
ಸ್ನೇಹಿತರೆ, ಈಗ ನಾನು ಲೆಫ್ಟ್ ಸೈಡ್ ಬಂದು ಕೂತ್ಕೊಂಡಿದ್ದೀನಿ. ನಮ್ ರಂಗಣ್ಣಂಗೆ ಡ್ರೈವರ್ ಸೀಟ್ ಮೇಲೆ ಕೂರ್ಸಿದೀನಿ. ಗಾಡಿ ಹಿಂದೆ ಬಿಡಬಾರ್ದು ರಂಗಣ್ಣ, ಸ್ವಲ್ಪನು ಎಷ್ಟೇ ಅಪ್ಪಲ್ಲಿ ನಿಲ್ಸಿದ್ರು ಒಂದ್ mm ಹಿಂದೆ ಬಿಡಬಾರ್ದು.
ಹಾಂ ಹಾಂ ಸರಿ ಅಣ್ಣ.
ಗಾಡಿ ಮೇಲೆ ಇರ್ಬೇಕು ನಿನ್ ಇಂಟ್ರೆಸ್ಟ್, ಆ ಕಡೆ ಎಲ್ಲ ನಿಂದು ಫೋಕಸ್ ಎಲ್ಲ ಡ್ರೈವಿಂಗ್ ಮೇಲೆ ಇರ್ಬೇಕು.
ಹಾಂ
ಈ ಕಡೆ ಕಲ್ಲ ಇದಾವೆ ರಂಗಣ್ಣ, ನೋಡ್ಕೊಂಡು ಆ ಕಡೆ ಓಡ್ಸು.
ಹಾಂ ಸರಿ.
ಕಲ್ ಮೇಲೆ ಹತ್ಸಿದ್ರೆ ಟೈರ್ ಹೊಡೆದೋಗ್ತೈತೆ.
ಹಾಂ ಹಾಂ.
ಮುಂಚೆ ಎಲ್ ಗಾಡಿ ಓಡಿಸ್ತಾ ಇದ್ದೆ ರಂಗಪ್ಪ?
ಬೆಂಗಳೂರು ಟು ಹೈದರಾಬಾದ್ ಅಣ್ಣ.
ಯಾವ ಗಾಡಿ ಓಡಿಸ್ತಾ ಇದ್ದೆ? ಎಷ್ಟ್ ತಿಂಗ್ಳು ಓಡಿಸ್ದೆ?
ಕ್ಯಾಂಟ್ರು ಒಂದು ತಿಂಗಳು.
ಆ
ಕ್ಯಾಂಟ್ರ್ ಅಣ್ಣ.
ಜೋರಾಗಿ ಮಾತಾಡ್ಬೇಕು, ಇಲ್ಲಾಂದ್ರೆ ಕ್ಯಾಂಟ್ರು.
ಕ್ಯಾಂಟ್ರು ಕ್ಯಾಂಟ್ರು. ಹಾಂ.
ಹೆಂಗ ಅನ್ನಿಸ್ತೈತೆ ಈ ಗಾಡಿಗೂ ಆ ಗಾಡಿಗೂ ಏನ್ ಡಿಫ್ರೆನ್ಸ್ ಇದೆ?
ತುಂಬ ಡಿಫ್ರೆನ್ಸ್ ಇದೆ, ಡಿಸ್ಟೆನ್ಸು, ಗೇರು.
ಮೋಷಮ್ಮು ಮೋಷನ್ ಇದಕ್ಕೆಲ್ಲ ಮೋಷನ್ ಕರೆಕ್ಟ್ ಕೊಟ್ರೆ ಕಾರ್ ಇದ್ದಂಗೆ ಈ ಗಾಡಿ, ಸಿಂಗಲ್ ಕ್ಲಚ್ ಗಾಡಿ.
ಹಾಂ. ಹಾಂ.
Air oil mix clutch, air clutch.
ಹಾಂ.
Experience ಬೇಕು, ಎಕ್ಸ್ಪೀರಿಯನ್ಸ್ ಕಡಿಮೆ. ನೋಡ್ರಂಗಪ್ಪ, ನಿಲ್ಸ್ಬಿಟ್ಟಲ್ಲ ಅಪ್ಪಲ್ಲಿ ಗಾಡಿನ. ಈಗ ನೋಡ್ ಹೆಂಗ್ ಎತ್ತದ್ ಗಾಡಿನ. ಒಂದ್ mm ಹಿಂದೆ ಹೋಗ್ದಂಗ್ ಗಾಡಿ ತೆಗಿಬೇಕು.
ಹೆಂಗೋಗುತ್ತೆ ಗಾಡಿ ಈಗ? ಇಲ್ಲಿ ನೋಡಿ, ಇಲ್ಲಿ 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 ಹೆಂಗೋಗುತ್ತೆ ಗಾಡಿ? ನೀನ್ ಹೆಂಗ್ ಓಡಿಸ್ತಾ ಇದ್ದೆ? ಘಾಟ್ ಸೆಕ್ಷನ್ಗಳಲ್ಲಿ ನಿಂತ್ರೆ ಯಾವ ಗಾಡಿ ಆದ್ರೂ ಅಷ್ಟೇ, ಚಿಕ್ಕ ಗಾಡಿ ಆಗ್ಲಿ ದೊಡ್ಡ ಗಾಡಿ ಆಗ್ಲಿ ಒಂದೇ ಸಿಸ್ಟಮ್ ಏನೇ ಇರೋದು, ಎರಡೆರಡು ಸಿಸ್ಟಮ್ ಏನಿಲ್ಲ. ಚಿಕ್ಕ ಗಾಡಿ ಬೇರೆ ಸಿಸ್ಟಮ್, ದೊಡ್ಡ ಗಾಡಿ. ಹಿಂದಗಡೆ ಬರೋರ್ಗೆ ಎಷ್ಟು ತೊಂದ್ರೆ ಆಗುತ್ತೆ ಗೊತ್ತಾ? ಅವ್ರಿಗೆ ಮೋಷನ್ ಕಟ್ ಆಗುತ್ತೆ. ಮೋಷನ್ ಕಟ್ ಆದ್ರೆ ಅವನು ಒಂದ್ ಕಡೆಯಿಂದ ಗೇರ್ ಹೊಡಿಬೇಕು. ಸರ್ದಾರ್ಗಳು ಹೊಡೆದೇ ಬಿಡ್ತಾರೆ. ಸ್ನೇಹಿತರೆ, ಸಾಯಂಕಾಲ 6 ಗಂಟೆ ಆಯ್ತು. ಒಂದ್ ಟೀ ಬ್ರೇಕ್ ತಗೊಂಡಿದ್ದೀವಿ, ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈಗ ನರ್ಸಿಂಗ್ಪುರ್ ಹತ್ರ ಇದ್ದೀನಿ ನಾನು. ರಂಗಣ್ಣ ಹೋಗಿದ್ದಾನೆ ಟೀ ಕುಡಿಯಕ್ಕೆ. ಟೀ ಚೆನ್ನಾಗಿತ್ತೇನಾ?
ಹಾ, ಚೆನ್ನಾಗಿತ್ತಣ್ಣ.
ತಿನ್ನಕ್ಕೆ ಏನ್ ತಗೊಂಬಂದೆ ಟೈಮ್ ಪಾಸ್ ಮಾಡಕ್ಕೆ?
ಈಗ ಅಣ್ಣ ಬಿಲ್ಲೆ ನೋಡು.
ಏನೇನು?
ಯಾವ ಹೆಸರು?
ನಮ್ಕಿನ್ಸು.
ಹಾ, ಹೆಸರುಗಳು ನಾವು ಮಿಕ್ಸರು ಇವು.
ಹಾ ಹೋಗೋಣ, ಹೊರಡೋಣ.
ಹಾ, ಸರಿ ಅಣ್ಣ.
ಇಲ್ಲಿಂದ ಇನ್ನೊಂದು 50 ಕಿಲೋಮೀಟರ್ ಐತೆ.
ಹಾ.
ಯಾವ್ದಪ್ಪ, ಲಕ್ನೋ ಡೌನು.
ಹಾ.
ಅಲ್ಲಿಂದ ಕವಾಸ, ಕವಾಸದಿಂದ ನಾಗ್ಪುರ ಹೋಗೋಣ.
ಹಾ. ಹಾ.
ಬೆಳಗ್ಗೆ ಎಲ್ಲಿ ಬಿಟ್ಟವ್ರು ನಾವು 8 ಗಂಟೆಗೆ. ಛತ್ರಪುರ ಬಿಟ್ಟು ಮುಂದೆ ಒಂದು 25-30 ಕಿಲೋಮೀಟರ್ ಬಂದು ಮಲಗಿದ್ದವ್ರು ನಾವು. ಅಲ್ಲಿಂದ ಬಿಟ್ಟವ್ರು.
ಹಾ. ಹಾ.
ಅಡುಗೆ ಮಾಡಿ ಊಟ ಮಾಡಿ 1 ಗಂಟೆಗೆ 12:30ಗೆ ಬಿಟ್ಟಿದ್ದು ನಾವು ಅಲ್ಲಿಂದ.
12:30.
12:30ಗೆ ಬಿಟ್ಟಿದ್ದು. ಎಲ್ಲಿ ಸಾಗರದ 50 ಕಿಲೋಮೀಟರ್ ಇತ್ತು ಅಲ್ಲಿಂದ.
ಹ್ಮ್.
ಸರಿ ಹೊರಡೋಣ ನಡಿ, ಹೋಗೋಣ, ಟೈಮ್ ಪಾಸ್ ಆಗುತ್ತೆ.
ಹ್ಮ್. ಟೈರೇನ್ ಹೀಟ್ ಆಗಿಲ್ಲ.
ಟೈರ್ ಮಳೆ ಬರ್ತಾ ಐತಲ್ಲ ಅದಕ್ಕೆ ನೋಡು.
ಹಾ, ಕೋಲ್ಡ್ ವೆದರ್ ಇಲ್ಲಿ.
ಇಷ್ಟೊತ್ತಿಗೆ ಯಾವಾಗ್ಲೂ ನಾವು ಲಕ್ನೋ ಡೌನ್ ಹೋಗ್ಬಿಡ್ತಾ ಇದ್ವಿ.
ಹಾ.
ಈ ರೋಡ್ ಕಿತ್ತಾಕಿದಾರಲ್ಲ, ಅದರಿಂದ ಬರೀ ಬ್ರೇಕ್ ಹೊಡಿ ಸ್ಲೋ ಮಾಡು, ಬ್ರೇಕ್ ಹೊಡಿ ಸ್ಲೋ ಮಾಡು, ಆ ಕಡೆ ಈ ಕಡೆ ಡೈವರ್ಷನ್ ಜಾಸ್ತಿ ಕೊಟ್ಬಿಟ್ಟವ್ರೆ.
ಹಾ. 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 ಅದ್ರಾಗೆ. ಹಾ.
ಇಲ್ಲಾಂದ್ರೆ ಇಷ್ಟೊತ್ತಿಗೆ ಆರಾಮಾಗೆ ಲಕ್ನೋ ಡೌನ್ ಹೋಗ್ಬಿಡ್ತಾ ಇದ್ವಿ. ಹೊರಡೋಣ ಬಾ.
ಹಾ ಸರ್.
ಅಪ್ಪ ಲಕ್ನೋ ಡೌನಲ್ಲಿ ಇದ್ದೀವಿ, ಊಟ ಮಾಡೋಣ.
ಅಣ್ಣ.
9 ಗಂಟೆ ಆಯ್ತು, ಎಲ್ಲ ತೆಗಿ ಊಟ ಮಾಡ್ಕೊಂಡು ಹೊರಡೋಣ.
ಹಾ.
ಊಟ ಮಾಡೋಣ. ರಾತ್ರಿ ಬಿಟ್ಟವ್ರು ನಾವು ಕರೆಕ್ಟಾಗಿ 24 ಅವರ್ ಆಯ್ತು ಬಿಟ್ಟು ನಾವು.
ಹ್ಮ್. ಹಾ, ನೈಟ್ 8 ಗಂಟೆ ಬಿಟ್ಟವರು.
ನೈಟ್ 8 ಅಲ್ಲಿ ಬಂದು ಊಟ ಮಾಡಿಬಿಟ್ಟಾಗ 10 ಗಂಟೆನೇನೋ ನಾವು ಡಾಬಾದಾಗ ಊಟ ಮಾಡಿಬಿಟ್ಟಾಗ 10, 10:30 ಆಗಿತ್ತು.
ಹಾ.
10 ಗಂಟೆನೋ 10:30 ಆಗಿತ್ತು.
ಹ್ಮ್. ಲೋಡಿಂಗ್ ಬಿಟ್ಟಿದ್ ಮಾತ್ರ 8:30 ನೋಡಿ.
8 8 8 8:15 ಆಗಿತ್ತು.
ಹಾಂ.
24 ಅವರಿಗೆ ಲಕ್ನೋ ಡೌನ್ ಬಂದಿದ್ದೀವಿ. ನಾಳೆ ಸಂಡೇ.
ಎಷ್ಟು ಕಿಲೋಮೀಟ್ರ್ ಬಂದಿಲ್ಲ ಬರೋಣ ಅಲ್ಲಿಂದ?
ಒಂದು 600 ಮೇಲೆ ಬಂದಿದ್ದೀವಿ, 600 ಕಿಲೋಮೀಟ್ರ್ ಮೇಲೆ.
24 ಅವರ್ಸ್ಗೆ.
ಅಂದರೆ ಅದು ರೋಡಲ್ಲಿ ರನ್ನಿಂಗ್ ಆಗಲ್ವಲ್ಲ, ಇದ್ರ ಬರಗಂಟ ಸಾಗರ್ ಬರಗಂಟ, ಸಾಗರಿಂದ ಈ ಕಡೆಗೆ 4 ಲೈನು, ಸಾಗರ್ ತನಕ ಎಲ್ಲ ಅದು ಸಿಂಗಲ್ ರೋಡು, ಜಲ್ಲಿ ಗಾಡಿಯವರು, ರೋಡ್ ಬೇರೆ ಸರಿ ಇಲ್ವಲ್ಲ.
ಹ್ಞೂ ಹ್ಞೂ. ಹಾಂ. ಹ್ಞೂ, ಅದ್ರಾಗ ಊಟ ಮಾಡ್ಕೊಂಡು ನಿದ್ದೆ ಮಾಡಿ.
ಅದು ಈ ಸಾಗರ್ ರೋಡನ್ನು ಎಲ್ಲ ರೋಡ್ ಕೆಲಸ ಮಾಡ್ತಾ ಇದಾರಲ್ಲ, ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ನಿಲ್ಸ್ಕೊಂಡು ಇಲ್ಲಿ ನಿಲ್ಸ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಒಂದು 650 ಕಿಲೋಮೀಟ್ರ್ ಬಂದಿದ್ದೀವಿ. ಕರೆಕ್ಟಾಗಿ 24 ಅವರ್ ಆಯಿತು.
ಹ್ಞೂ.
ಊಟ ಮಾಡ್ಕೊಂಡು ಹೊರಡೋಣ.
ಹಾಂ, ಸರಿ ಅಣ್ಣ.
ಎಷ್ಟಾಗ್ತೈತ ಅಷ್ಟು ಹೋಗ್ಬಿಟ್ಟು ಮಲ್ಕೊಂಡು ಎದ್ದು ಬೆಳಗ್ಗೆ ಒಂದು 2-3 ಅವರ್ ನಿದ್ದೆ ಮಾಡ್ಕೊಂಡು ಹೋಗ್ಬಿಡೋಣ ಆರಾಮಾಗಿ.
ಹ್ಞೂ.
ಸಫಿಷಿಯಂಟ್ ಊಟ ಆಯ್ತಾ ರಂಗಪ್ಪ?
ಹಾಂ, ಆಯ್ತಣ್ಣ.
ಹೊರಡೋಣ ಇಲ್ಲಿಂದ.
ಹಾಂ
ಎಷ್ಟಾಗುತ್ತೋ ಅಷ್ಟು ಹೋಗ್ಬಿಟ್ಟು ಒಂದ್ 2-3 ಅವರ್ ನಿದ್ದೆ ಮಾಡ್ಬಿಟ್ಟು ಎಲ್ಲ ಸೇಫ್ಟಿ ಇರೋ ಜಾಗದಲ್ಲಿ ಡಾಬಾದಲ್ಲಿ ಹಾಕ್ಬಿಟ್ಟು ಮಲ್ಕೊಂಡು ಒಂದ್ 2-3 ಅವರ್ ಎದ್ದು ಹೋಗೋಣ.
ಹಾಂ ಹಾಂ. ಹ್ಞೂ, ಸರಿ ಅಣ್ಣ.
1 ಗಂಟೆ ಆಯ್ತು ಟೈಮು. 10:45ಗೆ ಸ್ಟಾರ್ಟ್ ಆಯ್ತು. 10:45ಕ್ಕೆ ಮಳೆ ಶಿವನಿ ಬೈಪಾಸ್ ಅಲ್ಲಿ. ಸರಿಯಾಗಿ ರೋಡೇ ಕಾಣೋದಿಲ್ಲ ನೋಡಿ, ಸಿಕ್ಕಾಪಟ್ಟೆ ಜೋರ್ ಮಳೆ ಬರ್ತಾ ಇದೆ. ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಜೋರ್ ಮಳೆ ಬರ್ತಾ ಐತೆ. ಅದಕ್ಕೋಸ್ಕರ ಈಗ ಕವಾಸ ಘಾಟ್ ಮೇಲ್ಗಡೆ ಇದ್ದೀನಿ. ಟೈಮ್ 11, 11:30 ಆಯ್ತು, ರೋಡೇ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಟ್ಲಲ್ಲಿ ಹಾಕಿದ್ದೀನಿ, ವಾಚ್ಮ್ಯಾನ್ ಇದ್ದಾನೆ, 4 ಗಂಟೆಗೆ ಎದ್ದಾಳ್ಸಕ್ಕೆ ಹೇಳಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Good night, thank you, bye bye, take care.